Big boss Hanumantha ಅಂದ್ರೆ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ Hanumantha ಗೆ ಒಂದು ದೊಡ್ಡ ಶಾಕ್ ಕಾದಿತ್ತು. ಅದುವೇ CG Roy ಅವರ ಅಗಲಿಕೆಯ ಒಂದು ಸುದ್ದಿಯನ್ನ ಕೇಳಿ ಅವ್ರಿಗೂ ಕೂಡ ನಿಜವಾಗ್ಲೂ ನಿಂತಲ್ಲೇ ಕುಸಿದಂತಾಗಿದೆ. ಲಾಸ್ಟ್ ಇಯರ್ ಇದೇ CG Roy ಅವರು Hanumantha ನಿಗೆ ಗಿಫ್ಟ್ ಆಗಿ ದುಡ್ಡು, ಅಂದ್ರೆ ಬಿಗ್ ಬಾಸ್ ವಿನ್ ಆಗಿರ್ತಾರಲ್ಲ ಮೊದಲ ಸ್ಥಾನ, ಸ್ಪಾನ್ಸರ್ ಹಣ 50 ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ. ತುಂಬಾನೇ ಚೆನ್ನಾಗಿಯೂ ಸಹ ಮಾತನಾಡಿಸಿದ್ರು. ಮತ್ತೆ ನಾಲ್ಕೈದು ಬಾರಿ Hanumantha ಅವರು CG Roy ಅವರನ್ನ ಸಹ ಮೀಟ್ ಆಗಿದ್ರು. Hanumantha ಅವರು ಅಲ್ಲಿ ಊರಿನಲ್ಲಿ ಮನೆಯನ್ನ ಕಟ್ಟಿಸ್ಬೇಕು ಅಂತ ಪ್ಲಾನ್ ಮಾಡ್ತಿರೋ ಒಂದು ಟೈಮಲ್ಲಿ, ನಾನು ನಿಮ್ಮ ಮನೆಗೆ ಬರ್ತೀನಿ ಇನ್ವೈಟ್ ಮಾಡಿದಂತ ಟೈಮಲ್ಲಿ ಅಂತ CG Roy ಅವರು ಹೇಳಿರ್ತಾರೆ ಅಂತ, ಆಗ್ಲೂ ಕೂಡ ಗಿಫ್ಟ್ ಕೊಡುವುದಾಗಿ ತಿಳಿಸಿದ್ರಂತೆ. ಈ ರೀತಿ ಎಲ್ಲ ಒಂದು Hanumantha ನ ಜೊತೆ ಒಡನಾಟ ಇತ್ತು CG Roy ಅವರು. ಮತ್ತೆ ಸಾಕಷ್ಟು ಎಲ್ರಿಗೂ ಚಿರಪರಿಚಯವಾದಂತ ವ್ಯಕ್ತಿ, ಮತ್ತೆ ಸುದೀಪ್ ಸರ್ಗೂ ಕೂಡ ತುಂಬಾನೇ ಕ್ಲೋಸ್. ಈ ವರ್ಷ ಅವರು ಸ್ಪಾನ್ಸರ್ ಮಾಡ್ಲಿಲ್ಲ. ಬೇರೆ ಬೇರೆ ಭಾಷೆಯ ಬಿಗ್ ಬಾಸ್ಗೂ ಕೂಡ ಇವರು ಸ್ಪಾನ್ಸರ್ ಮಾಡ್ತಾರೆ ವಿನ್ನರ್ಗೆ. ಲಾಸ್ಟ್ ಇಯರ್ Hanumantha ನಿಗೆ ಸ್ಪಾನ್ಸರ್ ಮಾಡಿದ್ರು, ಅಂದ್ರೆ ವಿನ್ ಆದಂತ Hanumantha ನಿಗೆ 50 ಲಕ್ಷ ರೂಪಾಯಿ ದುಡ್ಡನ್ನ ಸಹ ಕೊಟ್ಟಿದ್ರು. ಅಂತ ಒಂದು ಅದ್ಭುತವಾದಂತಹ ವ್ಯಕ್ತಿ, ಬಿಸ್ನೆಸ್ ಉದ್ಯಮಿ, real estate king, Confident Group ಮಾಲೀಕದಂತ CG Roy ಅವರ ಅಗಲಿಕೆಯಿಂದಾಗಿ ಎಲ್ಲರಿಗೂ ಕೂಡ ಬೇಸರ ಇದೆ. Hanumantha ಕೂಡ ಭಾವುಕರಾಗಿದ್ದಾರೆ, ಕಣ್ಣೀರು ಹಾಕಿದ್ದಾರೆ. ಯಾಕಂದ್ರೆ ದುಡ್ಡು ಕೊಟ್ಟಂತ ಒಂದು ಒಡೆಯ ಅನ್ಬೋದು, ಬಾಸ್ ಅಂತಲೂ ಹೇಳ್ಬೋದು. Hanumantha ಅದೇ ರೀತಿ ಮಾತನಾಡಿಸೋದು, ಬಾಸ್ ಸರ್ ನಮಸ್ಕಾರ ಅಂತೆಲ್ಲ. Hanumantha ನಿಗೆ ಬಹಳನೇ ಬೇಸರ ಆಗಿದೆ.